ಕುಬಾರ ಗ್ರಾಮದಲ್ಲಿ ಹಮ್ಮಿಕೊಂಡಿರುವ ಈ ರೈತನ ಕಾರ್ಯಕ್ರಮದ ಅಧ್ಯಕ್ಷತೆ ನಡೆಸಿಕೊಂಡಿರ್ತಕ್ಕಂಥ ರೈತ ಸಂಘದ ಕನ್ನಡ ನಾಡಿನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚುಣಪ್ಪ ಪೂಜಾರಿ ಅವರೇ ಮಹಾರಾಷ್ಟ್ರದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀರಾವ್ ರಾಜು ಶೆಟ್ಟಿ ಅವರೇ ಸೃಶಲ್ ಅಂಗಡಿ ಅವರೇ ಶೀತಲ್ ಅವರೇ ಅಲ್ಲಿ ರೀತಿಯಾಗಿ ಮಾಜಿ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಮೋಹನ್ ಶಾರ್ ಅವರೇ ನಿಂಗಪ್ಪ ಪಕಾಂಡಿ ಅವರೇ ಸುರೇಶ್ ಚೌಳ ಅವರೇ ಇಲ್ಲಿ ನೆರೆದಿರುವ ತಮ್ಮೆಲ್ಲರ ಪಾದಗಳಿಗೂ ಶರಣು ಶರಣಾರ್ಥ ಏನಾಗಿದೆ ಅಂದ್ರ ಪೂಜಾರಿ ಮತ್ತು ರಾಜೇಶ್ ಶೆಟ್ಟಿ ಅವರು ಎಲ್ಲರೂ ಮಾತಾಡೋ ಬಿಟ್ಟಾರ ಅವ್ರಿಗೆ ತಮ್ಮ ಇನ್ನೊಂದು ಜನ ಸೌಂಡ್ ಎರಡು ಜನ ಇಟ್ ಸೌಂಡ್ ಕಡೆಯದಾಗಿದೆ ಹೋರಾಟ ರಂಗ್ ಮಾಡಬೇಕು ಹೋರಾಟ ಯಾವ ರೀತಿ ಆಯ್ತು ಎಲ್ಲವನ್ನು ನೀಡಿದ್ರು ಹೇಳೋಕ್ಕಿಂತ ಮುಂಚೆ ಹೇಳ್ತೀನಿ ಮುಂದಿನ ಸಾರಿ ಈಗ ಮುನ್ನೂರು ಸಿಕ್ಕಲ್ಲ ರಾಜೀವ್ ಶೆಟ್ಟಿ ಅವರಿಗೆ ಚುನಾವಣಾ ಪೂಜಾರಿಗೆ ವಿನಂತಿ ಮಾಡ್ಕೊಳ್ತೀನಿ ಒಂದು ಒಲಿ ಹೂಡ್ಬೇಕಾದ ಮೂರು ಒಲಿಗುಂಡು ಬೇಕಲ್ಲ ಕರೆಕ್ಟ್ ಐತಿಲ್ಲ ಹ ಒಂದು ಎರಡು ಮೂರು ಒಲಿಗುಂಡು ಕೂಡಿದ್ರೆ ನಮ್ಮ ಮುಂದಿನ ಸಾರಿ ನಾಲ್ಕ್ ಸಾವಿರದ ಐವತ್ತು ರೂಪಾಯಿ ತಗೊಳ್ಳಕ್ ಸಾಧ್ಯತೆ ಮಹಾರಾಷ್ಟ್ರ ಲೆವೆಲ್ನಾಗ ನಾವು ತಗೊಂಡು ಮುಂದಿನ ಸಾರಿ ಅವ್ರಿಗೆ ಮುನ್ನೂರು ತಗೊಂಡ್ ಅವ್ರೊಂದ್ ಸ್ವಲ್ಪ ಮುಂದಾದಾರ ನಾವ್ ನಾವು ಪೂರಾ ಜೋರ್ ಇರೋನು ಅವ್ರ ಸ್ವಲ್ಪ ಇರ್ಲಿ ನಾಲ್ಕು ಸಾವಿರದ ಎಲ್ಲಾರು ಕೂಡ ತಗೊಂಡ್ಬಿಡೋ ಮುಂದಿನ ಸಾರಿ ನಾವು ಹಾಳು ಹೋರಾಟದ ಬಗ್ಗೆ ಹೇಳಂಗಿಲ್ಲ ಇದ್ರಾಗ ನಿಮ್ಮದೇ ತಪ್ಪ ಸಾವಿರದ ಒಂಬೈನೂರ ಎಂಬತ್ತರೊಳಗೆ ನವಲು ಭಾಗ ನೋವು ಇಪ್ಪತ್ತು ಜನ ರೈತರ ರೈತರನ್ನ ಗೋಲಿಬಾರ ಆಗುದಕ್ಕಾಗಿ ಪ್ರೊಫೆಸರ್ ನಂಜಮ್ಮ ಸ್ವಾಮಿ ಅವರು ಗುಂಡೂರಾವ್ ಸರ್ಕಾರ ಇತ್ತು ಏನ್ ಹೇಳಿದ್ರು ಅಂತಂದ್ರ ಜಗತ್ತಿಗೆ ಅನ್ನ ಹಾಕಿದ ಅನ್ನದಾತನಿಗೆ ಅನ್ನದಾತನ ಮೇಲೆ ಗುಂಡು ಹಾಕಿದ ಗುಂಡೂರಾಯನಿಗೆ ಮತ ಹಾಕಬೇಡಿ ಅಂತ ಹೇಳಿದ್ರು ಗುಂಡೂರಾವ್ ಸರ್ಕಾರ ಬಿದ್ದು ಇವತ್ತು ನೀವು ಮನಸ್ಸು ಮಾಡ್ರಿ ಯಾವೊಂದು ಫ್ಯಾಕ್ಟ್ರಿ ಐತಿ ಯಾವ ನಿಮ್ಮ ಹೋರಾಟಗಳು ನೆಲದ ಮ್ಯಾಗ ಬಂದು ಕೊಡ್ರಂಗಿಲ್ಲ ಯಾವ ಬಿಲ್ಲಿನ ಬಗ್ಗೆ ಮಾತಾಡಿಲ್ಲ ಅವಾಗ ಹೋಟ್ ಹಾಕ್ಬೇಡ್ರಿ ಮನೆ ಕಳಿಸ್ಬಿಡಿ ಬಿಜೆಪಿ ಇರಲಿ ಕಾಂಗ್ರೆಸ್ ಇರಲಿ ಜೆಡಿಎಸ್ ಇರಲಿ ನಮಗೆ ಸಂಬಂಧ ಇಲ್ಲ ಎಂಥವ್ರು ನಾರಿಸ್ರಿ ಅಂದ್ರ ಉತ್ತರ ಕರ್ನಾಟಕದ ಒಂದು ನೂರು ಜನ ಇಂಥವ್ರ ನಾರ್ಸಿ ಕೊಡ್ರಿ ಐದುವರೆ ಸಾವಿರದ ಹತ್ತು ಸಾವಿರ ದಿನ ಯಾವ ರಾಜಕೀಯ ರಾಜಕೀಯವಿರೋದಿಲ್ಲ ನೀವೊಂದ್ ಮನೆ ಕೊಡ್ರಿ ನಿಮ್ ಕ್ಷೇತ್ರ ಎಮ್ ಯಾವ ಪಕ್ಷ ಧಕ್ಕನ ಬರಲ್ಲ ಏನ್ ಕೊಡ್ರಿ ಅಂದ್ರ ಒಂದ್ ಮನೆ ಮಾಡ್ರಿ ಈ ಸಾರಿ ಅಧಿವೇಶ್ ಹೋಗಂದ್ರ ಒಂದ సభాధ్యక్షనే వరగ రైతు కొత్తారు చునప్ప పూజారి నేతృత్వ సమయ్ సార్ మాట్లాడదు బే మాట్ మర ముంజనే ఈ క్షేత్ర ప్రణాము బిడంగల్ నీ గట్ట మన ఉన్న ప్రక్రీల్ నాటక మేడ అది భారీ ప్రోడ్ ధన నే మంత్ మ ಗುರ್ಲಾಪುರ್ ಸಾಮಾನ್ ಅಲ್ಲ ಕರ್ನಾಟಕದ ಎಲ್ಲಾ ಫ್ಯಾಕ್ಟರಿ ಬಂದ್ ಮಾಡೋದು ಚಲೋ ಮಾಡೋದು ಚಾಲೆ ಗುರ್ನಾಪುರದಾಗ ಇತ್ತು ಮುಂದಿನ ಸಾರಿ ಗುರ್ನಾಪುರ್ದಾಗ ಹೆಂಗ್ಬೇಕೇಳಿ ರಾಜೇಶ್ ಶೆಟ್ಟಿ ಅವರು ಚುನಪ್ಪ ಪೂಜಾರಿ ವೇದಿಕೆ ಕುತ್ತ ಕರ್ನಾಟಕದ ಎಲ್ಲಾ ಫ್ಯಾಕ್ಟರಿ ಮಾಲಕ ಕೈ ಕಟ್ಕೊಂಡು ನಿಲ್ಲಬೇಕಲ್ಲಿ ನಾವೇನ ಏನ ನಾವೇನು ಘೋಷಣೆ ಮಾಡ್ತೀವಲ್ಲ ಆ ಬಿಲ್ ಕೊಡ್ಬೇಕವ ನಮ್ಮ ಕಬ್ಬ ನಮ್ಮ ಶ್ರಮ ಸಾವಿರ ಸಾವಿರ ಲಕ್ಷ ಲಕ್ಷ ಕೋಟಿ ಲಾಭ ಮಾಡ್ಕೊಂಡಿರೋದಾರ ಇವತ್ತ ಸರ್ಕಾರ ಪ್ರಾಕ್ಟ್ರಿಯವಾಗ್ತಾ ಇದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಒಂದು ವಿಧಿ ಬರ್ತದ ನೈನ್ಟೀನ್ ಕ್ಲಾಸ್ ಒನ್ ಕ್ಲಾಸ್ ಎ ಅಂತ ಹತ್ತೊಂಬತ್ತನೇ ವಿಧಿ ಆ ವಿಧಿ ಅಂದ್ರೆ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರಲಿಲ್ಲ ಅಂದ್ರ ನಾವು ರಸ್ತಾ ಮ್ಯಾಸಿಂದ ಮಾತಾಡ್ಲಿಕ್ಕೆ ರಾಜಕಾರಣಿಗಳು ಬರ್ತಿರ್ಲಿಲ್ಲ ಮನೆ ಗುರ್ಲಾಪುರದಾಗ ನೀವು ಹೇಳಿಕೆ ನೋಡಿ ಎಂ ಎಲ್ ಎಂಪಿಗಳು ಎಷ್ಟು ಭಯ ಪಟ್ಟಿದ್ರೆ ಗೊತ್ತದಣ್ಣ ಒಂಬತ್ತು ಜನ ಮನೆ ಬೆಟ್ಟಿ ಆರು ವಾರ ಬಂದೇನು ಯಾಕೆ ಎಲ್ಲ ಕಡೆ ಬಂದದವ ಬಂದ ಹಿಡಿತಾರ ನಿನ್ನ ಪೆಟ್ರಿ ಐತೆ ನೀವು ರೂಪಾಯಿ ಕೊಡಂತಾರ ಇರೋದು ಪೆಟ್ರಿ ಏನು ಒಂದಾದ ರೂಪಾಯಿ ಗುರ್ಲಾಪುರದಾಗ ಹೋರಾಟ ನೋಡಿ ಬಿಜೆಪಿಯವನು ಒಂದಾದ ಕಾಂಗ್ರೆಸ್ನವನು ಒಂದಾದ ಜೆಡಿಎಸ್ನೂ ಒಂದಾದ ಎಲ್ಲ

ಯಾವ ಅಧಿಕಾರಿ ಕರೆದಂದ್ರೆ ಬಡ ಬಡ ಬ್ಯಾಗ್ ಹಿಡ್ಕೊಂಡು ಹಾಸಿಗೆ ಹಿಡ್ಕೊಂಡು ಬಡಗಾವ ತಂಗ್ರು ರೋಡ್ ಹೋಗ್ತಿದ್ರು ಅದು ಕಡಿಮೆ ಆಗಿತ್ತು ಬೇಕಲ್ಲ ಹೌದಲ್ಲ ಒಳಗ ಬೇಕು ಗಟ್ಟಿತನ ಬೇಕು ಮುಂದಿನ ಎದುರಿಸ್ತಾನಂದ್ರೆ ಅವನು ಹೊಟ್ಟೆ ನಾವು ಹೆಂಗ ಇಲ್ಲ ಆ ತಾಕತ್ತು ಬೇಕು ಒಳಗ ಅವಾಗೇಂದ್ರೆ ತಗೋಳಿಕ್ ಸಾಧ್ಯದ ಬ್ಯಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕರಲಿ ಸಂದ ಪಾಟೀಲ್ ಕರ್ರಿ ಎಚ್ ಕೆ ಪಾಟೀಲ್ ಕರೀಲಿ ಎಸ್ ಟಿ ಪ್ರಭಾವ ಸಚಿವ್ ಕರೀಲಿ ಯಾರಿಗೂ ಹೋಗೋದಿಲ್ಲ ಅಂತ ಗುರ್ಲಾಪುರದ ಜೋಡಿ ಕೈ ಮ್ಯಾಗೆತ್ತಿದ ಸರ್ಕಾರ ತಲೆಬಾಗಿ ನಿಮ್ಮತ್ತಿಗೆ ಬಂತು ಏನ್ ತಿಳ್ಕೊಂಡ್ರು ಹೋರಾಟ ನಡೀತಲ್ಲ ಎರಡು ದಿನ ನಾಲ್ಕು ದಿನ ಆರು ದಿನ ಯಾರೋ ಕೊಡ್ತಾರ ಹೋಗ್ತಾರ ಇವತ್ತು ಗುರ್ಲಾಪುರ್ ವೇದಿಕೆ ಪುಣ್ಯಾತ್ಮ ನೇತೃತ್ವದ ಆಯ್ತಲ್ಲ ಕರ್ನಾಟಕದ ಹಸಿರು ಟಾವಲ್ ಹಾಕೊಂಡು ಯಾವನ ಬಂದ್ರು ಸೈತ್ ಐ ಎ ಎಸ್ ಅಧಿಕಾರಿ ಇರಲಿ ಪಿ ಎಸ್ ಐ ಇರಲಿ ಎಂ ಎಲ್ ಎಲ್ಲಿ ಎಂ ಪಿ ಇರಲಿ ಕೈ ಮುಗಿತಕ್ಕಂತ ತಾಕತ್ ಕೊಟ್ಟದ್ದು ಗುರ್ಲಾಪುರ್ ಶಕ್ತಿ ಅಲ್ಲ ಏನ್ ಯಾವ ರೈತ ಸಂಘಕ್ಕೆ ಸುಟ್ಟಿಗೆ ಸಣ್ಣಂಗಿಲ್ಲ ರೈತ ಸಂಘಕ್ಕೆ ರೊಕ್ಕ ತಗೋತಾರನಂಗಿಲ್ಲ ಯಾಕಂದ್ರೆ ಗುರ್ಲಾಪುರದಾಗ ನೀವೆಲ್ಲ ಯುವಕರು ಹಿರಿಯರು ತಾಯಿಂಗ್ರು ಎಲ್ಲಾರು ಕೂಡ ಗಟ್ಟಿಯಾಗಿ ಬಂದ್ರಲ್ಲ ಅದು ತುಂಬ ಆಗ್ತದೆ ఇవత్ కర్ణాటక వర్గ బీదార్ చరగర మట్ట జైతు కర్ణాటక రాజోత్సవ బెళగవ దిజి హి కుడి గుర్లాపూర యాక్ బంద్రు ఒక్క టీవీ తగద్ర యూట్యూబ్ తగద్ర ఇన్స్టాగ్రామ్ తగద్ర ఫేస్బుక్ తగద్ర వాట్సప్ తగ్ద్రా గుర్లాపూర కబ్బ గుర్లాపూర కబ్ ఎవరైతే నిమ్మలేదు ಎರಡ್ನೂರ ಐವತ್ತ ಮಗ ಹೋದು ಕರ್ನಾಟಕದಲ್ಲಿ ನಾನು ಅನ್ನುವಂತ ನಾ ಮನಸ್ಸಿ ಚಳಿ ಹಾಕಿದೀವಿ ಮಗ ಎರಡ್ನೂರ ನೂರ ಐವತ್ತ ಕೂತೇನೆ ನಾ ಅತನೇ ನಮ್ಮ ಅಧ್ಯಕ್ಷ ಪಾಪ ಕಡೆ ಸಿದ್ರೆ ಹೋಗಿತ್ತು ನಾ ಅತನಾಗಿದ್ದೆ ಬೆಟ್ಟ ಬೆಟ್ಟಕ್ಕೆ ಹೋಗಿದ್ದೆ ಎರಡ್ನೂರ ಐವತ್ತು ಹಚ್ಚ ನಮ್ ಸರಿಶಲ್ ಅಂಗಡಿಯರ್ ಹೋದ್ರು ಹತ್ತು ನಿಮಿಷನಾಗ ಅಲ್ಲಿಂದ ಇಲ್ಲಿ ಬರ್ಬ್ರ್ದು ನೂರ್ ಜನ ಸೇರಿ ಯಾರು ಮಾಹಿತಿ ಇಲ್ಲ ಬರ ಕತ್ತಿ ಒಂದು ನಾಲ್ಕು ಮಂದಿ ಎಷ್ಟು ಜನ ಸೇರ್ಬೋದ್ರಿ ಅವಾಗ ನಾ ಪಿ ಎಸ್ ಒಂದ ಗೊಂದ ಮಾಡ್ತೇವೆ ಸಾಹೇಬ್ರ ಒಂದ್ ಅರ್ಧ ತಾಸು ಚಾಕ್ ಕೊಡಿ ಬರೋರಿ ಬಸವತ್ನಲ್ಲಿ ಹೇಳಿದ ಸತ್ಯ ತಿಂದ್ರಿ ಹ ಇಪ್ಪತ್ತು ವರ್ಷ ತಗೊಂಡ್ ಮಾಲಕ್ನ ಅಂತ ಕೆಳಗ ಆ ಮಾಲಕನ ಮಾಲಕನ ಕೆಳಗೆ ತರ್ಸೋ ತಾಕತ್ತ ರೈತ ಸಂಘದ ಯಾರ ಹೇಳಿದ್ರಲ್ಲ ಇಷ್ಟು ವರ್ಷದಾಗ ಏನು ಬರೆದು ಕೊಟ್ಟಿಲ್ಲ ಅಂತೇಳಿ ಬಹಳ ಬಿಟ್ರ ಅಹಂಕಾರ ಮಾಡಿ ರೈತರ ಸರ್ಲಿ ಫ್ಯಾಕ್ಟ್ರಿ ಬರ್ಸೋ ತಾಕತ್ತೈತಿ నమ్ ప్రక్రియలు ఎస్ లాభ తిందారు కట్ గట్లు తిందారు నిన్న కప్ప ఇవత్ బాస్ మూర్ సర్నూర ఏనూరు తోలికి కత్ నవర్ సూర్ ఆగదు హి అంత ఒక్కతన నెనపిల్లి ఇవత్ సద్దరమయ్య సాల్ కత్తారా ఏన్ మారా జాతి సమీకరణ యారీ ಇಲ್ಲಿ ಹಿಂದೂ ಅದನ ಮುಸ್ಲಿಂ ಅದನ ಲಿಂಗಾಯತ ಅದನ ಜೈದನ ಹಾಲು ಮತ ಅದನ ತಳವಾರ ಅದನ ದಲಿತ ಅದನ ಇಸ್ಲಾಂ ಅದನ ಆದ್ರೆ ನಮ್ಮೊಳಗೆ ಎರಡು ಜಾತಿಗಳು ಯಾವ ಗೊತ್ತದ ಒಂದು ಜಾತಿ ಅದರ ದೊಡ್ದಂತವ್ರು ಕುಂತ ತಿನ್ನೋ ಒಂದು ಜಾತಿ ಎರಡ ಜಾತಿ ಜಗತ್ತಿಗೆ ಅನ್ನ ಹಾಕಿದವ್ರಿ ಸಿದ್ದರಾಮಯ್ಯ ಸಹ ಏನ್ ಮಾಡ್ರಿ ಅಂತಂದ್ರ ಜಾತಿ ಸಮೀಕರಣ ಮಾಡಬಾರ್ದು ಎಲ್ಲಿ ಕರ್ನಾಟಕ ರೈತ ಯಾಕೆ ಆತ್ಮಹತ್ಯೆ ಮಾಡಿಕೊಳ್ಳಿ ಯುವಕರಿಗೆ ಯಾಕೆ ನೌಕರಿ ಸಿಗ್ತಾ ಇಲ್ಲ ರೈತನ ಮಕ್ಕಳಿಗೆ ಯಾಕೆ ಕೊಡ್ತಾ ಇಲ್ಲ ಎರಡ ಅರವತ್ತು ವರ್ಷ ಆದ ನಂತರ ರಿಟೈರ್ಡ್ ಆಗ್ತೈತೆ ಐದು ಪಗಾರ ಬರ್ತದೆ ಪೆನ್ಷನ್ ಮತ್ತೆ ಇವ್ರೆಲ್ಲಾರಿಗೆ ರಾಜಕಾರಣಿಗಳಿಗೆ ಪೊಲೀಸರಿಗೆ ಎಲ್ಲರಿಗೂ ಅನ್ನ ಹಾಕಿದವರು ಅರವತ್ತು ವರ್ಷ ಆದ ನಂತರ ರೈತರು ಐವತ್ತು ಸಾವಿರ ಕೆಲಸ ಮಾಡ್ಲಿಕ್ಕೆ ಸಾಧ್ಯದ ಅವಾಗ ಏನ್ ಮಾಡ್ರಿ ಅಂತಂದ್ರ ಈ ಐದು ವರ್ಷದೊಳಗೆ ಎರಡ ಕೆಲಸ ಮಾಡ್ರಿ ಒಂದು ಸಾವಿರ ರೂಪಾಯಿ ಕಬ್ಬು ಬರ್ಮಾರಿ ಕೊಡ್ರಿ ರಿಟೈರ್ಡ್ ಆಗಿರ್ತಕ್ಕಂಥ ಅರವತ್ತು ವರ್ಷ ಆಗಿರ್ತಾರೆ ರೈತ ಗಂಡ ಹಂಟಿಗೆ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಪೆನ್ಷನ್ ಕೊಡೋ ಕೆಲಸ ಆಗಲಿ ಸರಿ ಇಂಥ ಯೋಜನೆ ನನ್ ತಗೊಂಡು ಬರ್ರಿ ಇನ್ನೊಂದು ಬಿಡ್ರಿ ಯಾರು ನಾನು ಬಂದಾಗ ಬರ್ತೀರಿಂದ ಯಾರು ಬರ್ಬೇಕು ಏಹ ಎಂಟು ಗಂಟೆ ಆದ್ರೆ ಡಬಲ್ ಬಬಲ್ ಆಗಿ ಬಂದು ಬರ್ತಾರ ಡೌಟ್ ಅಂತ ಬರ್ತೀರಿ ಕೈ ಯಾರು ವ್ಯಕ್ತವಾಗಲಿವಂತ ಐವತ್ತು ಪರ್ಸೆಂಟ್ ಯಾರು ವ್ಯಕ್ತವಾರ முந்த மா எ ரூபாய் எழு ரூபாய் எர சைத ஒவ்வொரு சாய் பங்கார ரேட் ஆக கபிஹாக்க ரேட் இல்ல ரேட் இல்ல உருளாக சோயாபீன் கேக்கல நான் கேர் தான் నాలు పక్షాతీతంగా హతీని ఉత్తర కర్ణాటక ప్రతి హళ్ళి ప్రతి మనకి హోగ రైతుల బద్దలు కప్పిన బద్దలు బలె బద్దలు నీరవరి కరెంట్ ఇర బద్దలు యా మాట్ కట్టణ్ హాల్ కరే అన మనకి కలిసి కలసన్య వ్యక్తి కలుస్త రైతు బద్దలు మాట్లాడన దూర్ నెంబర్ మాట్లాడి కలిసి తగ్దిన కలిసి అన్న మనవ్ మ ಇದು ಹೆಚ್ಚಾಗಿತ್ತು ನಮಗ್ ಇಲ್ಲಿ ಯಾರು ಫ್ಯಾಕ್ಟರಿ ಮಾಲಕ್ ಬೋಕ್ ನಮಗೂ ಎಲ್ಲ ಬ್ರೀಸ್ಟ್ರೆಂಟ್ ಎಲ್ಲ ಕರಂಗ್ ಬಗೆ ಬೀಳಕತ್ತೆ ಧೂಡ್ ಈಗೆಲ್ಲ ಟೆಕ್ನಾಲಜಿ ಬಂದು ಎಲ್ಲ ಬಂದ್ ಮಾಡ್ಬೇಕು ಏನ್ ಮಾಡುದು ಎಲ್ಲ ಫ್ಯಾಕ್ಟ್ರಿ ಬಂದ್ ಮಾಡಿ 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 ನಮ್ ಗಂಟ್ಲ ಹೊಂಟು ಇಲ್ಲ ಇನ್ನೊಂದು ఈ భాగంలో ఎలా డిజిటల్ కాట కొను జాగ్రీ బెళగం డృట కాట హాక్కుత మేదిక ముఖాంతర వినోర్తీ ట్వంటీ త్రీ అంత చికోడి లైవ్ అదారు రాజకుమార్ నోడుతారు అదా నాలు చూనప్ప బాగా మంది రాజకీయ కందిబిట్ నోడ్తారు ఏం మాట్లాడతారు యారీ బయట కర్ణాటక యావరే ఫ్యాక్టరీ మా సహకీ ఫ్యాక్టరీ ఇర ఎంత ప్రభావి రాజిలి వంద కిలో కాటాడు ఆ మగన కార్ఖా బంద్ మిబర్ వట్టస్ట్ మన కత్తి ఒక్క ఐదు నూర్ మంది ఐదు నూరు బైక్ తోడు దిన ఫ్యాక్టరీ కట్టాడు ఐవత్ ఐవత్ మంది వంద కిలో కాటా వ్యత్యాస్ బంద్ర ఫ్యాక్టరీ బంద్ అంత శివనంద పట్టిల్ రిమాత్ కొటర ఫ్యాక్టరీ ముచ్చు ఐదు లక్ష ప్రమాన్ ಈ ಒಳಗೆ ಹೋಗ್ತಿರ್ತಲ್ಲ ಕೆಂಪಡ ಈ ಉಗಾರ ಕಬ್ಬ ಹೋಗ್ತಿರ್ತಿರ್ಲ ಅವ್ರ ಗೊತ್ತಿಲ್ಲ ಬ್ಯಾರೆ ಕಡೆ ತೂಕ ಮಾಡ್ರಿ ಒಳಗೆ ಹೋಗ್ರಿ ಒಂದ ಕಿಲೋ ವ್ಯತ್ಯಾಸ ಬಂದ್ರೆ ವರ್ಷಕ್ಕೆ ತಗೊಂಡ್ಬೋದು ಇಪ್ಪತ್ ನಾಲ್ಕು ಅಷ್ಟಾಗಿ ಬಾರಿ ಪಟ್ಟಿ ಎಲ್ಲ ಬಂದ್ ಮಾಡಿ ತೋರಿಸ್ತೀವಿ ಹಾ ತಾಕತ್ತೈತಿ ಏನ್ ಬಾಳ ಮಾತನಾಡಂಗಿಲ್ಲ ಒಂದ್ ಹೇಳ್ತೀನಿ ತಮ್ಮ ಐವತ್ ಐವತ್ತು ಕುದಿಲ್ಲ ಅಂದ್ರ ಬಂದಾಗ ಹೇಳಿಲ್ಲ ಅದೇ ಇವತ್ತು ರೋಲ್ ಮಾಡಿದ ಸಾನು ಹಾಕಿ ಅವ್ ಏನ್ ಮಾಡ್ಯಾರ ಮಾತಾಡಿದ್ದು ಎರಡ್ ಸಾವಿರದ ಊರು ನವಂತವ್ ಹಾಕ್ಯಾರ ಮುಂದೊಂದು ಸ್ಥಾನ ನಿಂತಾನ ಇಪ್ಪತ್ತೆಂಟು ಫ್ಯಾಕ್ಟ್ರಿ ಬಂದು ಒಂದ ಇಪ್ಪತ್ತೆಂಟು ಚಲೋ ಒಂದಾಗ ಬಂದದು ಆಗ್ಲಾರ ನೋಡೋ ಇಲ್ಲ ಏನಾಗಿತ್ತಮ್ಮ ನಿಮ್ಮಂತ ಯುವಕರು ಏನ್ ಸಹಕಾರ ಕೊಟ್ಟಿರಲ್ಲ ರೊಟ್ಟಿ ಬುತ್ತಿ ರೊಕ್ಕ ರೊಕ್ಕಂತಂದು ಕೊಟ್ಟಿರಲ್ಲ ಆ ಅನ್ನ ಅಕ್ಕಿ ರೊಟ್ಟಿ ಯಾಕೆ ಹೊರದಾಯ್ತಂದ್ರೆ ಒಂದು ನೂರು ಮಠಕ್ಕೆ ಕೊಟ್ರಣ್ಣ ಹಚ್ಚಿದ ತಾಕತ್ ಕೊಟ್ಟಿರಲ್ಲ ಇನ್ನೊಂದು ಎರಡು ದಿನ ಮುಂದುವರೆದಿರ್ತಾರೆ ಸರ್ಕಾರ ಗಡ ಮಾಡುವಂತ ತಾಕತ್ ಬರ್ನಾ ತಯಾರಾಗಿತ್ತು ನಾವು ಒಂದು ಕನಸು ಇಟ್ಟಿದ್ದೀವಿ ಈ ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಆಗ್ಯಾವಲ್ಲ ರೈತ ಇಪ್ಪತ್ತು ಇಪ್ಪತ್ತೊಂಬತ್ತು ಬಣ ಆಗ್ಯಾವ್ ಆ ಭಾಗ ಈ ಭಾಗ ಜಾತಿ ಅಂತೇಳಿ ಗುರ್ಲಾಪುರ್ ವೇದಿಕೆ ಏನ್ ಮಾಡ್ತು ಅಂತಂದ್ರ ಎಲ್ಲಾ ಸಂಘಟನೆಗಳು ಜಾತಿ ಧರ್ಮ ಪಕ್ಷ ಎಲ್ಲಾ ಮಾಡ್ತ ನಾವೆಲ್ಲ ಒಂದ ಅಂತೇಳಿ ಗುರ್ನಾಪುರ್ದಾಗ ಒಂದಾಗಿಬಿಟ್ರು ಒಂದು ಸಕ್ಸಸ್ ನಮಗೆ ಮುನ್ನೂರು ರೂಪಾಯಿ ಸಿಕ್ಕಿಲ್ಲ ಮುಂದಿನ ಗುರ್ಲಾಪುರ್ ಕ್ರಾಸ್ ನಾವ್ ಏನ್ ಕೇಳುದು ಸಾವಿರದ ಐವತ್ತು ಕೇಳಿದ್ ಒಂದ್ ಏಳು ಬಂದ್ ಇರ್ತಾ ಬಿಡ್ತಾರ ಅವಾಗ ರಾಜು ಶೆಟ್ಟಿ ಸಾಯಬ್ರ ಅನ್ಕೊಂಡ್ರ ಅವರು ನಾಕ್ ಸಾವಿರ ಕೆರೆ ಇರ್ತಾರೆ నాకు సరి సమాజంలో బంద్రీ కర్ణాటక మహారాష్ట్రు అోర చప్పలు రాజశెట్టి సరి యాకంద్రె నా కర్ణాటక బంద్ మార్తీ అంత సంపూర్ణ మహారాష్ట్ర బంద్ మర్జు నిన్న జోర చప్పదు ఓడి శక్తి శివాజీ మహారాజ బసవన్న రయ హిర శక్తి ఇత్తల్ హరూ ఒలిగొండ్ర ಕರ್ನಾಟಕ ಮಹಾರಾಷ್ಟ್ರ ಎರಡು ಪತ್ರಿ ಮಾಲಕರ ಬಾಗಿಶ್ ಸರ್ಕಾರ ಬಾಗಿಶ್ ಒಂದು ರೇಟ್ ತಗೊಳಿಕ್ ಸಾಧ್ಯದ ಅದೇ ಕ್ಷಣಗಳು ಈರುಳ್ಳಿ ಆಗಲಿ ಗೋವಿಂಜೋಳ ಆಗಲಿ ನೀರಾವರಿ ಆಗ್ಲಿ ಕರೆಂಟ್ ಆಗಲಿ ಎಲ್ಲಾ ಸವಲತ್ತುಗಳನ್ನು ತಗೊಳಿಕ್ ಸಾಧ್ಯದ ಏಳು ತಾಸು ತೊಗೊಳಕತ್ತಿರಲ್ಲ ಅದು ಹತ್ತು ಹನ್ನೆರಡು ತಾಸು ಹಗಲದೊಳಗೆ ಫುಲ್ ಕರೆಂಟ್ ತಗೊಳಿಕ್ ಸಾಧ್ಯದ ನೀವು ಗಟ್ಟೆ ಆದ್ರೆ ದೇವ್ರ ಭಿಟ್ಟೆ ಆಗ್ಲಿಕ್ಕೆ ಸಾಧ್ಯದ ನಾಯನ್ ಬಾಳ್ ಮತ್ತೆ ಎರಡು ಮಾತ್ರೆ ನಾನು ಮಾತು ಮುಗಿಸ್ತೀನಿ ಈ ಸರ್ಕಾರದವರು ಫ್ಯಾಕ್ಟ್ರಿಯವ್ರ ಹೆಂಗದವ್ರಿಗೆ ಗೊತ್ತೈತ ನೀವ್ ಉಗಾರದಂತ ಊರಾಗ ಸೋಳಿಯನ್ನು ಸ್ಪರ್ಧೆ ಇಟ್ಟಿದ್ರು ಅವ್ರು ಫ್ಯಾಕ್ಟ್ರಿ ಮಾಲಕ್ ಬಂದ ಏನ್ ಹೇಳಿದ ಇಬ್ಬರು ಇದ್ರಲ್ಲ ಬಂದ ಉಗಾರಕ್ ಪರವಾಗಿ ಒಂದು ಕೆರೆ ಇತ್ರಿ ನಾಲ್ಕು ವರ್ಷ ಕೆರೆಯ ಗಡಿಯಾರ ಹೋಗದಿದ್ರಿ ಇವತ್ತು ತಕ್ಕೊಂಡು ಬಂದೆ ಗಡಿಯಾರ ಗಿಡ ಚೆಂದ ಅಂದವ ಈ ಬಹಳ ಚಂದ ಸುಳ್ಳು ಹೇಳ್ತೀಪ ಅಂತ ಫ್ಯಾಕ್ಟ್ರಿ ಅವ್ರಿಗೆ ಹೇಳಿದ್ರು ఇన్ని సర్కల్ అంత దొడ్ సులు ఇవ్వుందడిగి ప్రశస్తి సర్కార్ ఆ గడియారు చూత వర్షందీరిన కిరగ్ గడియారా ఎంట్ వర్షద నన్న మగ్ న అవి కుడుకుంద్ర ఇబ్బు ఒందో అదారు ఇబ్బు ఒండ రైతున్న గోలి సర్కార్ నడలికార రైతున గోరి ఫ్యాక్టరీ కట్లీకార ఫ్యాక్టరీ లాస్ అక్క అంత హౌదా మ్యాక్టరీ లాస్ అడుమూర్ వర్ష మరూర ఫ్యాక్టరీ కట్తారు హాల్ ముందు ఎరడు టన్ టన్ కట ఉడతారు అంతారా నిల్ పర్వాలేదు మాత్రి కర్ణాటక యావే రైతు కబ్బ ఉడద కాట హడద అన్న తిన్న మరీతారు హాలట్టు హెర్ ది గంట హండతి తాయి మళ్ళు ఎల్ కూడా పరిశ్రమ అదే దొడ్డల్ కమిషన్ దొడ్డల్లా హొడ్డు తాధైతి హా హారా అది అదే రైతు పక్షాతీత జాత్యాతీత అతని కగవాడ ಬೆಳಗಾವ ಧಾರವಾಡ ಬಾಗಲಕೋಟೆ ಅಂತ ಭೇದ ಭಾವ ಇರ್ಲಾರ ನೀವೆಲ್ಲ ಯುವಕರು ಒಂದಾಗಿರಲ್ಲ ಇದು ದೊಡ್ಡ ಸಾಧನೆ ಅದ ನೀವೆಲ್ಲ ಗಟ್ಟಿ ಆದ್ರಿ ಅಂತಂದ್ರೆ ಮುನ್ನೂರು ರೂಪಾಯಿ ಏನ್ ಸಿಕ್ಕೈತಿ ಇದೇನು ದೊಡ್ಡದಲ್ಲ ಏನ್ ಜಾತ್ರೆ ನಡೆದಿರ್ತಾರೆ ಹತ್ತು ರೂಪಾಯಿ ನಾವ್ ಯಾರೋ ಆಗಿ ತಗದಿಲ್ಲ ಲಕ್ಷ ಗಟ್ಟಲೆ ರೊಟ್ಟಿ ಕೊಟ್ಟಾರ ಇಲ್ಲಿ ಯಾರೋ ನಲವತ್ತು ಸಾವಿರ ರೊಟ್ಟಿ ಕೊಟ್ಟಾರ ಜೋರಾಗಿ ಚಪ್ಪಾ ಹೊಡೀರಿ ಬಾಗಲೂ ನೀರು ಕೊಟ್ಟಾರ ಮಜ್ಜಿಗೆ ಕೊಟ್ಟಾರ ಬಾಳೆಹಣ್ಣು ಕೊಟ್ಟಾರ ಬೆಕ್ಕಾದ ಪ್ರಸಾದ್ లక్ష గట్ల మంది ఊట మార్తిత్ లక్ష గట్ల మంది ముందు కుండర్తిత్ లక్ష గట్ల మంది గుర్లాపూర్ దానికి ఫ్యాక్టరీ ఒక్క ఆద ఫ్యాక్ట్రీ చాలు భయపడ్లికత్రు ఎంఎల్ వరకు బర్లిక్ భయపడ్లికత్ సర్కార్ ఏన్ దిక్కు తెలి సక్రియ సచివర్ బర్లిక్ భయపడ్లికత్ అంద్ర ನಿಮ್ಮ ಗಟ್ಟಿ ತನಕ ತಾಕತ್ತೈತಿ ಚೌಡಪ್ಪ ಪೂಜಾರಿ ಅವರು ರಾಜೀವ್ ಶೆಟ್ಟಿ ಅವ್ರ ಮನಸ್ಸು ಅಂತಂದ್ರ ಮುಂದಿನ ಡಿಸೆಂಬರ್ ಒಂದು ನಾಲ್ಕು ಸಾವಿರದ ಐವತ್ತು ರೂಪಾಯಿ ತಗೋಳಕ್ ಸಾಧ್ಯ ಅಂತ ಹೇಳಿ ನನ್ನ ಮಾತ್ರ ಇವತ್ತಿನ ದಿವಸ ಒಂದು ಅತಿ ಒಂದು ಆನಂದ ನನಗಿದೆ ಸುದ್ದಿ ನಾನು ನಿಮಗೆ ಮುಂದೆ ಪ್ರಕಟ ಮಾಡ್ತೀ ಇಚ್ಛೆ ಮಾಡ್ತೀನಿ ಚನ್ನಪ್ಪ ಪೂಜಾರಿ ಅವರು ಗುರುಜಿಯವರು ಮತ್ತು ರಾಜು ಶೆಟ್ಟಿ ಅವರ ಉಪಸ್ಥಿತಿ ಒಂದು ಮಾತನ್ನ ನಾನು ಹೇಳ್ತೀನಿ ಯುವಕರಿಗೆ ನಾ ಹೇಳಿದ್ದೀನಿ ಈಗ ಮತ್ತೊಂದು ನಿಮ್ಗೆ ನಾ ವಿನಂತಿ ಮಾಡ್ತೀನಿ ಕುಸ್ನಾಳ್ ಮೊಳವಾಡ್ ಉಗಾರ್ ಕೋರ್ ಉಗಾರ್ ಬದ್ರು ಮಹಾರಾಷ್ಟ್ರಕ್ಕೂ ಕಬ್ಬು ಹೋಗಿತಿ ಇಲ್ಲಿ ಹೋಗಿತಿ ಇದ್ರ ಸಲುವಾಗಿ ಸಂಘದ ವತಿಯಿಂದ ಕಬ್ಬು ಬೆಳೆಗಾರ ಸಂಘದ ವತಿಯಿಂದ ಎರಡು ಲಕ್ಷ ರೂಪಾಯಿ ಜನ ವೇಬ್ರಿಜ್ ಸಲುವಾಗಿ ಇಲ್ಲಿ ಬಹಳ ಸರಿ ಹೇಳಿದೀನಿ ಅದನ್ನೂ ಆಗಿಲ್ಲ ನೀವು ಎಲ್ಲಾ ತಲೆ ರೊಕ್ಕ ಕೂಡ್ರಿ ಸಂಘದ ವತಿಯಿಂದ ನಾನು ಇದ್ದದ್ದು ಎರಡು ಲಕ್ಷ ರೂಪಾಯಿ ಇದ್ದಂತ ಆ ಇದ್ರ ಸಲುವಾಗಿ ನಾವು ಕೊಡ್ಲಿಕ್ಕೆ ಮಾಡ್ತೀನಿ ಮತ್ತೆ ಇದ್ದ ಇದು ಇವ್ರ ನೆನಪಿರಲಿ ಉಗಾರ ಉಗಾರ ಮಾತಾಡುತ್ತೆ ಮಾಡಿ ಅದ್ರ ಓಪನಿಂಗ್ ಹೆಂಗ ಬೋರ್ಡ್ ಓಪನಿಂಗ್ ಇಲ್ಲಿ ಹಂಗಿದ್ದ ಮಾಡಿದ್ದು ಓಪನಿಂಗ್ ಅವ್ರ ತರ್ಸು ಸಲ ನೀವು ಎಲ್ಲರೂ ಇದು ಮಾಡಬೇಕು ಮತ್ತೆ ನೀವು ಇವತ್ತಿನ ಇದಕ್ಕೆ ಮುಂದಾಗಬೇಕು ನೀವು ನನಗೆ ಏನ್ ಹೇಳ್ತೀರಾ ನಾನು ಕೇಳಿತಾ ಇರ್ತೀನಿ ನಾಳೆ ಬೇಕಾದ್ರೆ ನಾಳೆ ಮುಂದೆ ವಾರ ಬೇಕಾದ್ರೆ ಎರಡು ಲಕ್ಷ ರೂಪಾಯಿ ಕಮಿಟಿ ಒಳಗೆ ಹೇಳಿ ಅದನ್ನ ಮಂಜೂರು ಮಾಡಿಸ್ಕೊಂಡು ನನ್ನ ಕೆಲಸ ಒಂದ ನಿಮಿಷ ರೀ ಒಂದ್ ಒಂದ ಒಂದಕ್ಷಣ ಈಗ ಗುರುಗಳ ಕ್ಷಮಿಸ್ಬೇಕ್ರಿ ನಾವು ಒಂದ್ ಸ್ವಲ್ಪ ಮಾತಾಡ್ಬೇಕು ಮಾತಾಡಬಾರ್ದು ಬೇರೆ ವಿಷಯ ಐತಿ ಇಲ್ಲಿ ಸಾರಗಾಂಕರ್ ಸಾಹೇಬ್ರ ಫ್ಯಾಕ್ಟರಿ ಫ್ಯಾಕ್ಟ್ರಿ ಮಾರಾಕ್ರಿಗೆ ಸ್ವಲ್ಪ ಯಾರು ಇರ್ತಾರ ಈಗಾಗ್ಲಿ ಅವ್ರ ಕಳ್ಸಿರ್ತಾರ ನೀವು ಗುರುಗಳ ಆ ಮಾತಿರ್ತವ್ರೆಲ್ಲ ಬಂದರೆಲ್ಲ ಕಳ್ಸಿರ್ತಾರ ಹೋದ ಮಾತೀ ನಿಮಗ ಒಂದು ತಾಸು ಎರಡು ತಾಸು ಅಂತ ಬಂದ ಈ ರೀತಿ ಧೂಳಿ ಬಿದ್ದತಿ ಅಂದ್ರೆ ಧೂರಿ ಪೊಲೀಸನ್ ಪೊಲೀಸನ್ ಬಿದ್ದತಿ ಈ ನಮ್ಮ ಉಗಾರ ಸುತ್ತಮುತ್ತ ರೈತರು ಕಾರ್ಮಿಕರು ದುಡಿ ವರ್ಗದವರು ಈ ಪೊಲೀಸ್ ಅಂತಂದ್ರೆ ಏನ್ ಹಾಳಾಕೈತಿ ನಮ್ಮ ಶರೀರಕವಾಗಿ ಆರೋಗ್ಯಕವಾಗಿ ಯಾವ ರೀತಿ ಹಾಳಾಕೈತಿ ಅಂದ್ರ ಅದನ್ನು ಸರಿಯಾಗಿ ರಿಪೇರಿ ಮಾಡ್ಕೋಬೇಕು ಯಾಕಂದ್ರೆ ಸಾಕಷ್ಟು ಟೆಕ್ನಾಲಜಿ ಮುಂದಾಗ ಇಲ್ಲಪ್ಪ ಅಂತಂದ್ರ ಸ್ಟೇಟ್ ಬೋರ್ಷನ್ ಪ್ರೋಸ ಕುಕ್ ಫ್ಯಾಕ್ಟ್ರಿ ಬಂದ್ ಆಕೈತಿ ಮೂರು ಆಕ್ಟ್ ಪ್ರಕಾರ ಧೂಳು ಬಂದ್ರೆ ಫ್ಯಾಕ್ಟ್ರಿ ಬಂದ್ ಬರ್ಸೋದ್ ಈ ರೀತಿಯಾಗಿ ಯಾಕಂದ್ರೆ ಈ ಧೂಳಿಂದ ಇದು ಸಾಂಗ್ ಅಂದ್ರೆ ಈ ಧೂಳು ಬರ್ಬೇಕಾದ್ರಿ ಅಧ್ಯಕ್ಷರ ಈ ಧೂಳು ಹಂಗ ಬರಂಗಿಲ್ಲ ಇದ್ರಾಗ ಕೋಲ್ ಮಿಕ್ಸ್ ಇರ್ತದೆ ಕೋಲ್ಡ್ ಅಂದ್ರೆ ಕಲ್ಲಿದ್ದಲ್ರಿ ಕಲ್ಲಿದ್ದು ಬಿಕ್ಸಿರ್ತಾರೆ ಈ ಕಲ್ಲಿದ್ದು ಹೋಗಿ ಜಮೀನು ಮೇಲೆ ಬಿತ್ತಂದ್ರ ಆ ಜಮೀನು ಒಟ್ಟ ಏನು ಬೆಳೆ ನಾಟಕ್ರಿ ಇನ್ನೊಂದು ಇಪ್ಪತ್ತ ಸಾವಿರ ಪ್ರತಿ ಇದೇ ಪ್ರೀತಿ